ಆ್ಯಕ್ಚುಲಿ ಈ ಫ್ಲೈಓವರ್ ಡಿಸೈನ್ ನನಗೆ ತುಂಬ ಇಷ್ಟ ಆಯಿತು. ಮಸ್ತಾಗಿ ಮಾಡಿದಾರಲ್ಲ, ಸಖತ್ತಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಬಟ್ ಭಯಂಕರ ನಾಯ್ಸ್ ಬರ್ತಾ ಇದೆ ನನಗಂತೂ ಹೆಲ್ಮೆಟಲ್ಲಿ. Wow, what a view, ಮಸ್ತಾಗಿದೆ ಗುರು. ಒಳ್ಳೆ ಮ್ಯೂಸಿಕ್ ಹಾಕೊಂಡು ಮಸ್ತಾಗಿ ಹೋಗ್ತಾ ಇರೋದು. ಇವಾಗ ತಾನೇ ಬ್ರೇಕ್ಫಾಸ್ಟ್ ಆಯಿತು. ಇನ್ನೇನು ಹೈವೇ ಎಕ್ಕಿ ಹೋಗ್ತಾ ಇರಬೇಕು. ಅಕ್ಕ ಏನೋ ಬರ್ಕಂತವಳೆ, ಅದೇನು ಬರ್ಕಂತವ್ರು ಗೊತ್ತಿಲ್ಲ. Let's see. ಅಪ್ಪ ಭಯಂಕರ ಬಿಸಿಲೈತಪ್ಪ. ಏನೋ ಅಂದ್ಕೊಂಡಿದ್ವಿ, ಕೆಟ್ಟ ಬಡ ಬಿಸಿಲೈತಪ್ಪ, ಕೆಡ ಬಡನೇ ಬಿಸಿಲು. ಬಿಸಿಲು ಮಾತ್ರ ಭಯಂಕರವಾಗೈತೆ. ಇಂಡಿಕೇಟ್ರ್ ಎಲ್ಲ ಹಾಕ್ರು ಮರ, ಹಂಗೆ ಹೊಡಿಬೇಡ್ರಿ, ನಮ್ಗೆ ಗೊತ್ತಾಗಲ್ಲ. ವಿತೌಟ್ ಇಂಡಿಕೇಟ್ರ್ ಇಲ್ಲದೆ ನುಗ್ಗಿಸ್ತಿರಲ್ಲ ಹೆಂಗೆ, ತಗ್ಗೇದೆಲೆ ನಾವು ಮಾತ್ರ. ಕೇರಳ ಆದ್ರೇನು, ಕರ್ನಾಟಕ ಆದ್ರೇನು, UP ಆದ್ರೇನು ಅಲ್ವಾ? ಏನೇ ಆಗಲಿ ಗುರು, ಬಟ್ ನಮ್ಮ ಕರ್ನಾಟಕದಲ್ಲಿ ಬಸ್ಸುಗಳು ಡೆವಲಪ್ಮೆಂಟ್ ಇದ್ದಂಗೆ ಇಲ್ಲಿಲ್ಲ. ಅಲ್ಲಿ ಡೆವಲಪ್ಮೆಂಟೇ ಬೇರೆ. ಬಸ್ಸುಗಳು ಚೆನ್ನಾಗಿ ನಮ್ಮ ಗೊತ್ತಲ್ಲ KSRTC. But ಇಲ್ಲಿ ಕೇರಳದಲ್ಲೂ KSRTC ಅಂತಲೇ ಇದ್ದಾವೆ ಸಮ್ ಪ್ಲೇಸಸ್ಸು. ಫ್ರೂಟ್ಸ್ ನೋಡು ಎಷ್ಟು ವೆರೈಟಿಯಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಸೈಡ್ ಹಾಕಿ ನೋಡೋಣ ಇದು ವಿಡಿಯೋ ವರ್ಕ್ ಆಗ್ತಿದೆಯಾ ಇಲ್ವಾ ಅಂತ. ಇದ್ರದ್ದೇ ಟೆನ್ಷನ್ ಆಗ್ಬಿಟ್ಟೈತಪ್ಪ.
ವಾ, what A view ಅಲ್ವಾ, ಮಸ್ತಾಗಿದೆ. Same it's look like a Chikmagalur, but ಪೂರ್ತಿ ನೋಡಿಲ್ಲ, ಪೂರ್ತಿ ನೋಡಿ ರಿವ್ಯೂ ಮಾಡೋಕ್ಕಾಗುತ್ತೆ. ಪೂರ್ತಿ ನೋಡ್ಲಾರ್ದಂಗೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಕಂಪೇರ್ ಟು ಚಿಕ್ಕಮಗಳೂರು ನೋಡಿದರೆ ಹೆವಿ ಕರ್ವ್ ಇದ್ದಾವೆ ಸ್ವಲ್ಪ. ಏನಪ್ಪ ಹೆಂಗೆ ಮಾಡ್ತಾರೆ. ಓಕೆ, ಯಾವುದೋ ಪ್ಲೇಸಸ್ಗೆ ಹೋಗ್ತಾ ಇದ್ದೀವಿ, ಅಲ್ಲೋಗಿ ನೋಡೋಣ ಹೇಗಿದೆ. ಅಯ್ಯೋ, ಆ್ಯಕ್ಚುಲಿ ಗ್ಲಾಸ್ ಬ್ರಿಡ್ಜಲ್ಲಿ own vehicle not allowed. It's look like ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇದ್ದಾವೆ ಒಂದು 2-3 water falls, same thing I think. ಅಲ್ಲಿನೂ ಬಿಡಲ್ಲ. ಹಾಂ, ಏನಕ್ಕೆ ಬಿಡಲ್ಲ ಅಂತಂದರೆ ಪಾಪ ಅವ್ರದ್ದೇ ಆದಂಥ ಜೀವನ ನಡಿಬೇಕಲ್ವಾ. ಇವಾಗ ನೋಡಿ, ಈ ಒಂದು ಬೆಟ್ಟ ಕಾಡಲ್ಲಿ ಪಾಪ ಅವ್ರು ಏನು ಜೀವನ ಮಾಡ್ತಾರೆ ಹೇಳಿ. That is really true. ಅವ್ರೇನು ಮಾಡ್ತಾರೆ ಅಂದರೆ ತಮ್ಮದೇ ಆದಂಥ ಒಂದು ಓನ್ ವೆಹಿಕಲ್ನ ಒಂದು ಕಮಿಟಿ ಮಾಡ್ಕೊಂಬಿಟ್ಟು ಜಸ್ಟ್ ಈ ಥರ ಬರೋ ಟೂರಿಸಮ್ಗೆ, ಟೂರಿಸ್ಟಿಸ್ಗೆಲ್ಲ ಅವರು ಒಂದು ಗೈಡ್ ಮಾಡ್ತಾ ಮತ್ತು ನಿಯರೆಸ್ಟ್ ಪ್ಲೇಸಸ್ ಎಲ್ಲ ಕರ್ಕೊಂಡು ಹೋಗ್ತಾರೆ. I think ನಾನು ಅಂದ್ಕೊಂಡೆ ಗ್ಲಾಸ್ ಬ್ರಿಡ್ಜು ಓನಾಗಿ ಹೋಗ್ಬೋದು ಅಂತ, but they are not allowed. Okay, ಅದಕ್ಕೆ ಬೇರೆ ಇನ್ನೊಂದು 2-3 ಪ್ಲೇಸಸ್ ಇದ್ದಾವೆ, ಸೊ ಅಲ್ಲಿಗೆ ಹೋಗಿ ಬರೋಣ ಅಂತ. ಅಲ್ಲಿಗೆ ಹೋಗಿ ಬಂದು ಬೇಕಂದರೆ ಇದು ಮಾಡೋಣ. ಇದು ಏನು ಮಾಡ್ತಾರೆ ಅಂತ ನನಗೆ ಇವತ್ತಿನವರೆಗೂ ಗೊತ್ತಿಲ್ಲ, ಇವರು ಅದು ಏನು ಸ್ಕ್ಯಾನ್ ಮಾಡ್ತಾರೆ ಅಂತ. ಸೊ ಯಾರಾದರೂ ಗೊತ್ತಿದ್ದರೆ ಹೇಳ್ತೀರಾ? ವಾವ್, ರೋಡ್ ಚೆನ್ನಾಗಿದೆ ಗುರು ಮಾತ್ರ, ನೈಸ್. ಲುಕ್ here, ಸ್ಕೂಲ್ಗೆ ಹೋಗ್ತವೆ. ನಮ್ಮ ಕಡೆ ಸ್ಕೂಲ್ಗೆ ಹೋಗ್ರಪ್ಪ ಅಂದರೆ ಬಂಕ್ ಹೊಡಿತವೆ ನಮ್ಮೂರಲ್ಲಿ.
Not bad. But one day trip ಅಂತಂದರೆ ಚಿಕ್ಕಮಗಳೂರು ಮಸ್ತಾಗಿರುತ್ತೆ. ಸೊ ವಯನಾಡ್ ಆಲ್ಸೋ ಒನ್ ಡೇಲಿ ನೀವೆಲ್ಲನೂ ಕವರ್ ಮಾಡ್ಕೋಬೋದು. ಬಟ್ ಮೇಯ್ನು ಹೇಳಿದ್ನಲ್ವಾ, ಓನ್ ವೆಹಿಕಲ್ಲು, ಟೂ ವೀಲರು ಅಥವಾ ಕಾರು ಮ್ಯಾಂಡೇಟ್ರಿ ಅಂತ ಹೇಳ್ಬೋದು. ಇಲ್ಲಾಂದರೆ ಕವರ್ ಮಾಡೋಕ್ಕಾಗಲ್ಲ ಗುರು, ಶೋರ್. I think ರೋಡೆಲ್ಲ ಸ್ವಲ್ಪ ಸರಿ ಇಲ್ಲ, because ಇದು ಮಾರ್ನಿಂಗು ಅಲ್ವಾ, ಓಕೆ. ಅದೇ ಈವ್ನಿಂಗ್ ಏನಾದರೂ ಆಗ್ಬಿಟ್ಟಿದ್ರೆ ಬಾಡಿ ಅಯ್ಯೋ ಇಲ್ಲ ಎಲ್ಲಾದರೂ ಮಲ್ಕೊಂಬಿಡಪ್ಪ ಅಂತ ಇತ್ತು. ಸಖತ್ತಾಗಿದೆ, ಸಖತ್ತಾಗಿದೆ. ವಾವ್, ನೋಡಿ ಬೆಳಗ್ಗೆ ಬೆಳಗ್ಗೆನೆ ಕೆಲಸ ಮಾಡ್ತವ್ರೆ.